ಎಲ್ಲ ಡ್ಯಾನ್ಸ್ ಆಡೋದು ಅಲ್ಲ ಇದರಲ್ಲಿ ಕ್ಲಬ್ಬಲ್ಲಿ.
ಕ್ಲಬ್ಬಲ್ಲಿ
ಹ್ಞೂ
ಯಾವ್ದೋ ಕನಿಷ್ನಾಗ ಇರ್ಬೇಕು ನೋಡಿ, ನಾವಿಲ್ಲ, ಖಂಡಿತ ಇಲ್ಲ,
ಇಲ್ಲಲ್ಲ, ಖಂಡಿತ ಇದೆ,
ಖಂಡಿತ ಇಲ್ಲ ಅಕ್ಕ,
ಖಂಡಿತ ಇದೆ.
ನೋವು ಫುಲ್ ಇದೆ ನಿಮ್ಮಮ್ಮನ್ ಬೆಳೆ ಬೆಳಗ್ಗೆ ನಿಮ್ಮಮ್ಮನ್ ಅಲ್ಲ ಇದು ಅಕ್ಕ, ನಾವು ಯಾವ್ದೋ ನಂಬರಿಗೆ ಮಾಡಿದ್ರೆ ನೋಡಿ.
ಇಲ್ಲ ಇಲ್ಲ, ನಾವು ನೋಡು ಯಾರಿಗೂ ಮಾಡಿಲ್ಲ, ನ- ಗೊತ್ತಾಯ್ತಾ? ನೀನು ನಮ್ಮ ಯಜಮಾನ್ರು ಬಿ ಎನ್ ನರಸಿಂಹರಾಜು, ನಾನು ಎರಡನೇ ಹೆಂಡತಿ ಅವ್ರಿಗೆ. ಲಲ್ಲಿ
ತುಲ್ಲಿ ಲಲ್ಲಿ ತುಲ್ಲಿ ಇಕ್ಕ ತುಲ್ಲಿ ಇಲ್ಲಿ ನಾವು ತುಲ್ನಾಕೆ ರಾತ್ರಿ ಎಲ್ಲ ಬರಕ್ಕೆ ಅದು ಆಚೆ ಹಾಕಿ ಅವ್ರು ನಿಮ್ಮ ಅವ್ನು ತುಲ್ಲಾಗಿ ಇಲ್ಲಿ ಇಡ್ಬಾರ್ದು
ಏನಕ್ಕೆ ಅಂದ್ರೆ
ಸುಮ್ಮನೆ ಉಣ್ಣಾಕೆ.
ಏಯ್ ನೋಡು.
ಏಯ್ ಕಲ್ಯಾಣ ಬಂದು
ಫೋನ್ ಮಾಡಿದ್ರಿ ಅಂತ ಅಂದರೆ ಏನು ಮಾಡ್ತಿದ್ದೀಯಾ ಏನು ಅಂತಂತ ವಿಚಾರಿಸೋಣ ಅಂತ ಮಾಡಿದ್ವಪ್ಪ.
ಆಯ್ತು ಸರ್, ಆಯ್ತು. ಇಲ್ಲಿ ಇದು ಯಾರೋ ಒಂದು ಅಜ್ಜ ಹುಷಾರಿಲ್ಲಿತ್ತು, ಆಸ್ಪತ್ರೆಗೆ ಕರ್ಕೊಂಡು ಹೋಯ್ತು,
ಯಾಕಪ್ಪ ಏನಾಗಿತ್ತು?
ನಿಶಕ್ತಿ ಆದಂಗಾಗಿ.
ಹೌದಾ?
ಓ ಹೋಗಿ ಎರಡು ಗ್ಲೂಕೋಸ್ ಹಾಕ್ಸ್ಕೊಂಬಂದು ಅವ್ರ ಮನೆಗ್ ಬಿಟ್ಟು ಈಗ ಬಂದು.
ಹೌದಾನಪ್ಪ?
ಹಾ.
ಕಂದ.
ಓಹೋ, ಇವರು
ಕಂದ.
ಹಾ ಓ
ಊಟ ಮಾಡ್ದಪ್ಪ?
ಇಲ್ಲ ಸ್ವಾಮಿ.
ಹಬ್ಬ ಆಯ್ತೇನಪ್ಪ?
ಇಲ್ಲ, ಹಬ್ಬ ಏನಿಲ್ಲ, ದೇವಸ್ಥಾನಕ್ಕೆ ಪೂಜೆ ಬಂದು ಅದು ಹುಷಾರಿಲ್ಲ ಅಂದ್ರು ಆಸ್ಪತ್ರೆಗೆ ಗ್ಲೂಕೋಸ್ ಹಾಕಿ ಮನೆ ಬಂದು.
ಹಾಂ ಮುರಳಿ ಬರಪ್ಪ ಇವರು. ಹಲೋ.
ಹಲೋ.
ಕಂದ.
ಓ
ನಿನಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲ, ನನ್ನೇನು ಕಾಣೋಕ್ಕೆ ಬರಲಿಲ್ವಲ್ಲ ನೀನು?
ಏನು ಒಳ್ಳೇದಾಗಿಲ್ಲ ಸ್ವಾಮಿ.
ಯಾಕೋ?
ಯಾಕದು ಒಳ್ಳೇದಾಯ್ತು?
ನಾನು ಎಂಥ ಅನಾರೋಗ್ಯದಲ್ಲಿ ಇರ್ಬೇಕಾದ್ರೆ ನಿಂಗೆಲ್ಲ ಒಳ್ಳೇದು ಮಾಡಿದ್ದೀನಲ್ಲೋ ಕಂದ.
ಇದು ಫುಲ್ ಮಾಡಿದೆ ನಿನ್ ತಾಯಿನ ಕ್ಯಾ ನಿನ್ ಮೂಸಿಗೆ ನಾನು ತುಣ್ಣೆ ನಿಮ್ಮ ಅಮ್ಮನ್ ತುಳ್ಳೆ ಇವನು ಬರ್ನ್ ಬಿಡ್ತಾನಲ್ಲ ಹೂಸ. ಮೂರ್ ತಿಂಗಳಾಯ್ತು, ಮೂರ್ ತಿಂಗಳಾಯ್ತು ಅಚ್ಚುಕಟ್ಟಾಗಿ.
ಕಂದ ಕಂದ
ಮತ್ತೆ ನಮ್ಮ ಕಂಡಗ ತುಣ್ಣೆ ಐತ
ಯಾಕೋ ಕಂದ? ಯಾಕೆ ಯಾಕೆ ಕಳ್ತನ ಮಾಡ್ತಿದ್ದೀವ ನಾವು?
ಗಿಡ ನುಗ್ಗೆ ಗಿಡ ವ್ಯಾಪಾರಕ್ಕೆ.
ಕಳ್ತನ ಮಾಡ್ತೀವಿ ಯೋ, ಮರ ಕೊಡ್ತಿದ್ದೀವಿ, ಕಾಂಗ್ರೆಸ್ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡದ ಹೂವು ಕೊಡ್ತಿದ್ದೀವಿ, ಕಾಂಗ್ರೆಸ್ ಗಿಡ ಕೊಡ್ತೀವಿ, ನುಗ್ಗೆಕಾಯಿ ಕೊಡ್ತೀವಿ, ನುಗ್ಗೆಕಾಯಿ ಮರ ಕೊಡ್ತೀವಿ, ಕದ ಕಿಟಕಿ ವಾಸ್ಕಲ್ಲು ಏನು ಬೇಕು ಮಾಡಿಸ್ಕೊಂಡು, ಡೈನಿಂಗ್ ಟೇಬಲ್ಲು, ಮಂಚ, ಹಾಂ ದಿವಾನ್ ಕಾಟು, ಏನು ಬೇಕು ಹೇಳು, ಡೈನಿಂಗ್ ಟೇಬಲ್ ಏನೇನು ಬೇಕು ನಿನಗೆ, ಫಿಶ್ ಟ್ಯಾಂಕು ಎಲ್ಲ ಮಾಡ್ತೀವಿ ಅದ್ರಾಗೆ, ಗೊತ್ತಾ? ನಾವು ಟೀಪಾಯ್ ಎಲ್ಲ ಮಾಡ್ಬೋದು, ಗೊಂಬೆಗಳು, ಒಳ್ಳೊಳ್ಳೆ ಶೋ ಗೊಂಬೆಗಳು.
ಏನ್ ಇದು ಕರ್ಮ ಇದು ನಮ್ಮನ್ನ ನಾವೇನ್ ಈ ಬಲಗಡೆಗೆ ಎದ್ದೇಳಕ್ ಬಿಡಲ್ಲ ಅವ್ರು ಸ್ವಾಮಿ ನಮ್ಗೆ. ಆ ಸ್ವಾಮಿ,
ಹಾಂ ಹೇಳಪ್ಪ.
ನೀವು ಯಾವ ಹಾಸ್ಪಿಟ್ಲಿಗೆ ಸೇರಿದ್ದು ಹೇಳಿ, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ.
ಆಸ್ಪತ್ರೆ ಅಲ್ಲ ಕಣ.